ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಸಿಂಪಲ್ಲಾಗಿ ಒಂದು ವಿಷಯ, ಇವತ್ತು ನಾನು ನಿಮಗೆಲ್ಲರಿಗೂ ದಿನಕ್ಕೆ ಒಂದು ಐನೂರು ರೂಪಾಯಿ ಆದರೂ ಸಂಪಾದಿಸ್ಬೋದು ಈ ಆ್ಯಪಿನ ಮೂಲಕ. ನೀವು ಸಿಂಪಲ್ಲಾಗಿ ವಿಡಿಯೋ ನೋಡಿಕೊಂಡು ಅರ್ನ್ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೇನೆ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕನ್ನು ಮೆನ್ಷನ್ ಮಾಡಿರ್ತೇನೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನೋಡಿ ಈ ರೀತಿಯಾಗಿ ಒಂದು ಆ್ಯಪ್ ಓಪನ್ ಆಗ್ತದೆ. ನೋಡಿ, ನೀವು ಈ ರೀತಿ ಕ್ರೋಮ್ ಸೆಟ್ಟಿಂಗ್ಸನ್ನೆಲ್ಲ ಆನ್ ಮಾಡ್ಕೊಳ್ಬೇಕು. ನಂತರ ನೀವು ಈ vidmatecash ಅಂತ ಆ್ಯಪಿನ ಹೆಸರು, ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಇನ್ಸ್ಟಾಲ್ ಮಾಡಿಕೊಂಡು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನೋಡಿ, ಇದು ಜೆನ್ಯೂನ್ ಆಗಿರುವಂತಹ ಆ್ಯಪ್. ಇದರಲ್ಲಿ ನೀವು ವಿತ್ಡ್ರಾ ಸಹ ಮಾಡ್ಕೊಳ್ಬಹುದು. ನೋಡಿ, ಇವಾಗ ನಿಮಗೆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕಿರ್ತದೆ. ನಾನಿಲ್ಲಿ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ನಿಮ್ಮದು ಯಾವ ಲ್ಯಾಂಗ್ವೇಜು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಸ್ಟೋರೇಜ್ ಪರ್ಮಿಷನನ್ನು ಆನ್ ಮಾಡ್ಕೊಳ್ಬೇಕಾಗ್ತದೆ. ನಾನಿಲ್ಲಿ ಸ್ಟೋರೇಜ್ ಪರ್ಮಿಷನನ್ನು ಆನ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನೀವು ಆ್ಯಪನ್ನು ಓಪನ್ ಮಾಡಿದ ಕೂಡಲೇ ಈ ರೀತಿಯಾಗಿ ಕಾಣಿಸ್ಕೊಳ್ತದೆ. Check in plus eight thousand ಅಂತ ಇದೆ. ಇದು ನೀವು ಡೈಲಿ ಇದನ್ನು ಚೆಕ್ ಮಾಡಿದರೆ ನಿಮಗೆ ಇಂತಿಷ್ಟು ಕಾಯಿನ್ಸು ಸಿಗ್ತಾ ಹೋಗ್ತದೆ. ನೋಡಿ, ಡೇ ಒನ್ನಿಗೆ ಏಯ್ಟ್ ತೌಸಂಡ್, ನಂತರ ಡೇ ಟೂಗೆ ಟ್ವೆಂಟಿ ತೌಸಂಡ್, ಹೀಗೆಯೇ ನೀವು ಡೈಲಿ ಚೆಕ್ ಈ ಆ್ಯಪನ್ನು ಓಪನ್ ಮಾಡಿದರೆ ನಿಮಗೆ ಕಾಯಿನ್ಸ್ಗಳು ಸಿಗ್ತಾ ಹೋಗ್ತವೆ. ನೋಡಿ, ನೀವು ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿದ ನಂತರ ದಿನಾಲೂ ಒಂದು ಸರ್ತಿ ಆದರೂ ಈ ಆ್ಯಪನ್ನು ಓಪನ್ ಮಾಡಬೇಕು. ಹಾಗಾದರೆ ಮಾತ್ರ ನಿಮಗೆ ಡೈಲಿ ಚೆಕ್ ಇನ್ನಲ್ಲಿ ಕಾಯಿನ್ಸ್ಗಳು ಸಿಗ್ತವೆ. ನೋಡಿ, ಈ ರೀತಿಯಾಗಿ ಆ್ಯಪಿನ ಇಂಟರ್ಫೇಸ್ ನಿಮಗೆ ಕಾಣಿಸ್ಕೊಳ್ತದೆ. ನೋಡಿ, ಇಲ್ಲಿ ಇವಾಗ ಝೀರೋ ಕಾಯಿನ್ಸ್ ನನ್ನ ಹತ್ರ ಇದೆ. ನಾನಿವಾಗ ಪಿಗ್ಗಿ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿದರೆ ನನಗೆ ನೋಡಿ ಈ ರೀತಿಯಾಗಿ ಕಾಯಿನ್ಸ್ಗಳು ಸಿಕ್ಕಿದ್ದಾವೆ. ನೋಡಿದ್ರಲ್ಲ, ನೀವು ಈ ರೀತಿಯಾಗಿ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಈ ಪಿಗ್ಗಿ ಬ್ಯಾಂಕಲ್ಲಿ ಕಾಯಿನ್ಸ್ಗಳು ಫಿಲ್ ಆಗ್ತಾ ಹೋಗ್ತವೆ. ಅದನ್ನು ನೀವು ತಗೊಳ್ಬೋದು. ನಂತರ ನೋಡಿ, ನೀವು ಇಲ್ಲಿ ನ್ಯೂ ಯೂಸರ್ ಗಿಫ್ಟ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಡೈಲಿ ಚೆಕ್ ಇನ್ಸ್, ನಂತರ ರೆಫರಲ್, ವಿಡಿಯೋ ವಾಚ್ ಮಾಡಲಿಕ್ಕೆ ಮತ್ತು ಟಾಸ್ಕ್ಗಳನ್ನೆಲ್ಲ ಕಂಪ್ಲೀಟ್ ಮಾಡಲಿಕ್ಕೆ ನಿಮಗೆ ಇಲ್ಲಿ ಕೊಟ್ಟಿರ್ತಾರೆ. ನೀವು ಒಂದೊಂದಾಗಿ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ watch videos and earn every day ಅಂತ ಉಂಟು. ನೋಡಿ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಡೈಲಿ ವಿಡಿಯೋನ ವಾಚ್ ಮಾಡಿ ಹಣವನ್ನು ಅರ್ನ್ ಮಾಡಲಿಕ್ಕಾಗ್ತದೆ. ನೋಡಿ, ನಿಮಗೆ ಇಲ್ಲಿ watch video to learn to earn, ನಂತರ invite and earn and enter invite code ಅಂತ ಈ ರೀತಿಯಾಗಿ ಮೂರು ಟಾಸ್ಕ್ಗಳಿರ್ತವೆ. ನೀವು ಅದರ ಮೂಲಕ ಸಹ ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಬೋದು.
ನೋಡಿ, ಇಲ್ಲಿ ಈ ರೀತಿಯಾಗಿ ಇಷ್ಟು ಟಾಸ್ಕ್ಗಳಿರ್ತವೆ. ನೀವು ಯಾವುದಾದ್ರೂ ಟಾಸ್ಕನ್ನು ಕಂಪ್ಲೀಟ್ ಮಾಡಿಕೊಂಡು ಕಾಯಿನ್ಸನ್ನು ಅರ್ನ್ ಮಾಡ್ಬೋದು. ನೋಡಿ, ನಿಮಗೆ ಟಾಸ್ಕ್ಗಳನ್ನೆಲ್ಲ ಮಾಡಿ ಕಾಯಿನ್ಸನ್ನು ಅರ್ನ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು ವೀಡಿಯೋಸನ್ನು ನೋಡಿಕೊಂಡು ಅರ್ನ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಯಾವುದಾದ್ರೂ ಒಂದು ವಿಡಿಯೋನ ಪ್ಲೇ ಮಾಡ್ತಾ ಇದ್ದೇನೆ. ನೀವು ಯೂಟ್ಯೂಬಲ್ಲಿ ನೋಡ್ತಿರಲ್ವ ವಿಡಿಯೋಸ್, ಹಾಗೆ ಇದರಲ್ಲಿ ವಿಡಿಯೋಸನ್ನು ನೋಡಿದರೆ ನಿಮಗೆ ಕಾಯಿನ್ಸ್ಗಳು ಸಿಗ್ತಾ ಹೋಗ್ತವೆ. ನೀವು ಇದರಲ್ಲಿ ಯೂಟ್ಯೂಬನ್ನು ಸಹ ಲಿಂಕ್ ಮಾಡಿಕೊಂಡು ನಿಮ್ಮ ಸಬ್ಸ್ಕ್ರಿಪ್ಷನ್ನಲ್ಲಿರುವಂತಹ ಚಾನಲನ್ನು ನೀವು ಇದರಲ್ಲಿ ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ವಿಡಿಯೋ ಪ್ಲೇ ಆಗ್ತಾ ಇದ್ದ ಹಾಗೆ ನೋಡಿ ಕಾಯಿನ್ಸ್ಗಳು ಸಿಗ್ತಾ ಹೋಗ್ತವೆ. ನನಗೆ ಇಲ್ಲಿ ಎಂಟು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕಾಯಿನ್ಸ್ ಸಿಕ್ ಸಿಕ್ಕಿದೆ. ನೋಡಿ, ನಿಮಗೆ ಕೆಳಗಡೆ ಕಾಣಿಸ್ತಾ ಇರ್ಬೋದು two minutes, ten minutes, twenty minutes, thirty minutes ಹಾಗೆ sixty minutes and one eighty minutes ಅಂತ. ಅದರಲ್ಲಿ ನೋಡಿ, ನಿಮಗೆ ಟೂ ಮಿನಿಟ್ಸ್ ವಿಡಿಯೋ ನೋಡಿದರೆ ಇಷ್ಟು ಕಾಯಿನ್ ಸಿಗ್ತದೆ, ನಂತರ ಟೆನ್ ಮಿನಿಟ್ಸ್ ವಿಡಿಯೋ ನೋಡಿದರೆ ಇಷ್ಟು ಕಾಯಿನ್ಸ್ ಸಿಗ್ತದೆ ಅಂತ ಕಾಣ್ತಾ ಉಂಟು. ಈ ರೀತಿಯಾಗಿ ನಿಮಗೆ ವಿಡಿಯೋಸ್ ನೋಡೋದ್ರಿಂದ ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಳಿಕ್ಕಾಗ್ತದೆ. ನೋಡಿ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ಕೊಳ್ಳೋಣ. ನಾನಿಲ್ಲಿ ಇಮೇಜನ್ನು ಹಾಕಿ ವಿಡಿಯೋವನ್ನು ಬ್ಲರ್ ಮಾಡಿದ್ದೇನೆ, ಯಾಕೆಂದರೆ ಕಾಪಿರೈಟ್ ಇಶ್ಯೂ ಬರ್ತದೆ ಅಂತ. ನೋಡಿದ್ರಲ್ಲ, ನೀವು ವಿಡಿಯೋ ನೋಡ್ತಾ ಇರುವಾಗ ಕಾಯಿನ್ ಯಾವ ರೀತಿಯಾಗಿ ಆ್ಯಡ್ ಆಗ್ತದೆ ಅಂತ. ಹೀಗೆ ನೀವು ವಿಡಿಯೋಸನ್ನು ನೋಡಿಕೊಂಡು ಟಾಸ್ಕನ್ನು ಕಂಪ್ಲೀಟ್ ಮಾಡಿಕೊಂಡು ಅರ್ನ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಇಲ್ಲಿ ನಿಮಗೆ ಟಾಸ್ಕ್ಗಳಿರ್ತವೆ. Get application and open the application. ಕೆಲವು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ನಂತರ ನೀವು ಅದ್ರ ಮೂಲಕ ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ get rewards, enter the invitation code to get three thousand coins ಅಂತ ಇದೆ. ನೀವಿಲ್ಲಿ ನನ್ನ ಲಿಂಕನ್ನು ಕ್ಲಿಕ್ ಮಾಡಿದ್ರಲ್ವ ಡಿಸ್ಕ್ರಿಪ್ಷನಲ್ಲಿರುವ, ಅಲ್ಲಿ ನಿಮಗೆ ಒಂದು ರೆಫರಲ್ ಕೋಡನ್ನು ಕೊಟ್ಟಿರ್ತೇನೆ. ನೀವು ಅದನ್ನು ಹಾಕಿ ಇಲ್ಲಿ ಮೆನ್ಷನ್ ಮಾಡಿದರೆ, ನೋಡಿ ನಾನಿಲ್ಲಿ ಹಾಕ್ತಾ ಇದ್ದೀನಲ್ವ, ಆ ಕೋಡನ್ನು ಹಾಕಿ ನೀವು ಫಿಲ್ ಮಾಡಿದರೆ ನಿಮಗೆ ತ್ರೀ ತೌಸಂಡ್ ಕಾಯಿನ್ ಫ್ರೀಯಾಗಿ ಸಿಗ್ತದೆ. ನೋಡಿದ್ರಲ್ಲ, ಈಗ ಹನ್ನೊಂದು ಸಾವಿರದ ಚಿಲ್ಲರೆ ನನ್ನ ಹತ್ರ ಕಾಯಿನ್ಸು ಆ್ಯಡ್ ಆಗಿದೆ. ನಂತರ ನನಗಿಲ್ಲಿ ಬೋನಸ್ ಆಗಿ ಪ್ಲಸ್ ಫೈವ್ ಹಂಡ್ರೆಡ್ ಕಾಯಿನ್ ಸಹ ಸಿಗ್ತಾ ಇದೆ.
ನೋಡಿ, ನೀವು ಈ ರೀತಿಯಾಗಿ ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ತುಂಬ ಅಪ್ಲಿಕೇಶನ್ಗಳು ಸಿಗ್ತಾ ಹೋಗ್ತವೆ. ನೋಡಿ, ಈ ರೀತಿಯಾಗಿ ನೀವು ಈ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಕಾಯಿನ್ ಸಿಗ್ತದೆ. ನೋಡಿ, ಇವಾಗ ನೀವು get and open the app ಅಂತ ಕೊಟ್ಟರೆ ಅಲ್ಲಿ ಒಂದು ಎರಡು ರೂಲ್ಸ್ ಇರ್ತವೆ. ಅಂದರೆ ನಿಮಗೆ ಆ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕು, ನಂತರ ಒಂದು ಐದು ನಿಮಿಷ ಆದರೂ ಅದನ್ನು ಯೂಸ್ ಮಾಡಬೇಕಂತ ಇರ್ತದೆ. ಅಷ್ಟು ಮಾಡಿದರೆ ನಿಮಗೆ ನೋಡಿ ಆ ಆ್ಯಪಿನ ಮುಂದೆ ಎಷ್ಟು ಕಾಯಿನ್ಸನ್ನು ಇಟ್ಟಿರ್ತಾರೋ ಅಷ್ಟು ಆ್ಯಪ್ ಕಾಯಿನ್ಸ್ ನಿಮಗೆ ಸಿಗ್ತದೆ. ನೋಡಿ, ನಾನಿಲ್ಲಿ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡೆ. ನೀವು ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟಾಗಿ ಅದು ಗೂಗಲ್ ಪೇಗೆ ಆಟೋಮೆಟಿಕ್ಕಾಗಿ ಹೋಗಿ ಡೌನ್ಲೋಡ್ ಆಗ್ತದೆ. ನೋಡಿ, ಇದಿವಾಗ ಡೌನ್ಲೋಡ್ ಆಗಿದ ನಂತರ ನಿಮಗೆ ನೆಕ್ಸ್ಟ್ ಡೇ ಕಾಯಿನ್ ಸಿಗ್ತಾ ಹೋಗ್ತದೆ. ಕೆಲವು ಆ್ಯಪಲ್ಲಿ ನೀವು ನೆಕ್ಸ್ಟ್ ಡೇ ಫೈವ್ ಮಿನಿಟ್ಸ್ ಆ್ಯಪನ್ನು ಯೂಸ್ ಮಾಡಿದರೆ ಮಾತ್ರ ನಿಮಗೆ ಕಾಯಿನ್ ಸಿಗ್ತದೆ ಅಂತ ಮೆನ್ಷನ್ ಮಾಡಿರ್ತಾರೆ. ನೋಡಿ, ಈ ರೀತಿಯಾಗಿ ಇಂಟರ್ಫೇಸ್ ಕಾಣಿಸ್ತದೆ ನಿಮಗೆ. ನೋಡಿ, ನಾನು ಇವಾಗ ಜಸ್ಟ್ ಒಂದು ಐದು ನಿಮಿಷದಲ್ಲಿ ಹದಿನೇಳು ರೂಪಾಯಿಯನ್ನು ಮಾಡಿದೆ. ಏನಿಲ್ಲ, ಸಿಂಪಲ್ಲಾಗಿ ವೀಡಿಯೋಸನ್ನು ನೋಡೋದು ಮತ್ತು ಕೆಲವು ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಕಂಪ್ಲೀಟ್ ಮಾಡಿದರೆ ನಿಮಗೆ ಕಾಯಿನ್ ಸಿಗ್ತದೆ. ನೀವು ಇದನ್ನು ಫೋನ್ ರೀಚಾರ್ಜನ್ನು ಸಹ ಮಾಡ್ಕೊಳ್ಬೋದು, ಹಾಗೆ ನಿಮ್ಮ ವ್ಯಾಲೆಟ್ಗೆ ಟ್ರಾನ್ಸ್ಫರ್ ಸಹ ಮಾಡ್ಕೊಳ್ಬೋದು, ವಿತ್ಡ್ರಾವನ್ನು ಮಾಡ್ಕೊಳ್ಬೋದು. ನಿಮಗೆ ನೋಡಿ, ಇಲ್ಲಿ ಐದು ಲಕ್ಷ ಕಾಯಿನ್ಗೆ ಐವತ್ತು ರೂಪಾಯಿ, ನಂತರ ಹೀಗೆ ನಿಮಗೆ ಎಷ್ಟು ಕಾಯಿನ್ಸಿಗೆ ಎಷ್ಟು ಹಣ ಅಂತ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ನೋಡಿ, ಇದರಲ್ಲಿ ನಿಮಗೆ ಲಕ್ಕಿ ಡ್ರಾ ಸ್ಪಿನ್ ಸಹ ಇರ್ತದೆ. ನೀವು ಈ ಸ್ಪಿನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ರೀತಿಯಾಗಿ ಕಾಣಿಸ್ಕೊಳ್ತದೆ. ನೋಡಿ, ಇಲ್ಲಿ ನಿಮಗೆ ದಿನಕ್ಕೆ ಏಳು ಸ್ಪಿನ್ನನ್ನು ತಿರ್ಗಿಸುವ ಅವಕಾಶ ಇರ್ತದೆ. ನೋಡಿ, ಹೀಗೆ ಈ ಸ್ಪಿನ್ನನ್ನು ತಿರುಗಿಸಿದ್ರೆ ನಿಮಗೆ ಫ್ರೀ ಕಾಯಿನ್ ಸಿಗ್ತದೆ. ನಂತರ ಈ ರೀತಿಯಾಗಿ ಆಫರ್ಗಳೆಲ್ಲ ಇರ್ತವೆ. ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡು ಇಂತಿಷ್ಟು ಕಾಯಿನ್ ಸಿಗ್ತದೆ ಅಂತ. ನೋಡಿ, ನನಗೆ ಇಲ್ಲಿ ಸ್ಪಿನ್ ಇಂದ ಒಂದು ರಿವಾರ್ಡ್ ಸಿಕ್ಕಿದೆ. ನೋಡಿದ್ರಲ್ಲ, ಈ ರೀತಿಯಾಗಿ ಈ ಆ್ಯಪ್ ವರ್ಕ್ ಆಗ್ತದೆ. ನೋಡಿ, ನೀವು ಈ ಲಕ್ಕಿ ಡ್ರಾವನ್ನು ಯೂಸ್ ಮಾಡಿಕೊಂಡು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಸಹ ಕಾಯಿನ್ಸನ್ನು ಅರ್ನ್ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ಇದನ್ನು ಸೆವೆನ್ ಟೈಮ್ಸ್ ಅಷ್ಟೇ ತಿರುಗಿಸ್ಲಿಕ್ಕೆ ಆಪರ್ಚುನಿಟಿ ಇರ್ತದೆ.
ನೋಡಿದ್ರಲ್ಲ ನೀವು, ಈ ರೀತಿಯಾಗಿ ವಾಚ್ ವಿಡಿಯೋ ಅಂತ ಸಹ ಒಂದು ನಿಮಗೆ ಟಾಸ್ಕ್ ಇರ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಒಂದು ನಿಮಿಷದ ವಿಡಿಯೋ ಶೋ ಆಗ್ತದೆ. ಅದನ್ನು ನೀವು ಪೂರ್ತಿಯಾಗಿ ನೋಡಿದರೆ ನಿಮಗೆ ಕಾಯಿನ್ಸನ್ನು ಕೊಡ್ತೀವಿ ಅಂತ ಮೆನ್ಷನ್ ಮಾಡಿರ್ತಾರೆ. ನೋಡಿ, ನಾನು ಆ್ಯಡನ್ನು ನೋಡಿದ್ದಕ್ಕೆ ನನಗೆ ಸ್ವಲ್ಪ ಕಾಯಿನ್ಸ್ ಅರ್ನ್ ಆಯಿತು. ನೋಡಿದ್ರಲ್ಲ, ಈ ರೀತಿಯಾಗಿ ಸಿಂಪಲ್ಲಾಗಿ ವಿಡಿಯೋನ ನೋಡಿಕೊಂಡು ನೀವು ದಿನಕ್ಕೆ ಒಂದು ಇನ್ನೂರಿಂದ ಮುನ್ನೂರು ಅಥವಾ ಐನೂರು ರೂಪಾಯಿ ತನಕ ಅರ್ನನ್ನು ಮಾ ನೋಡಿದ್ರಲ್ಲ, ನನ್ನ ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.